Welcome back to my channel. ಬನ್ನಿ, ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ಇಲ್ಲಿ ಇನ್ವಿಟೇಷನ್ ಅದಾವಲ್ರಿ. ಇಲ್ಲಿ ನಮ್ಮ ಮನೆ ಕಡೆ ಒಂದು ದರ್ಗಾ ಐತ್ರಿ, ಆಮೇಲೆ ಕಡೆ ಬೀಬಿ ಫಾತಿಮ ದರ್ಗಾ. ಎರಡು ಕಡೆ ಹೋಗಿ ಇವು ಇನ್ವಿಟೇಷನ್ ದೇವ್ರಿಗಿಟ್ಟು ಬರ್ಬೇಕಂತ್ರಿ. ಸಕ್ಕರೆ ತೊಗೊಂಡು ಹೋಗಿ ಅಮ್ಮ ಹೇಳಿದ್ರೆ ತೊಗೊಂಡು ಹೋಗನ್ರಿ ಇವೆರಡೂ. ಬೆಳಿಗ್ಗೆ ಎದ್ದ ತಕ್ಷಣ ನೀರಂತೂ ಕುಡಿಯೋದೆ ನಾನು, ಒಂದು ಗ್ಲಾಸ್ ಬಿಸಿನೀರು. ಆಮೇಲೆ ಕಡೆ ಸ್ವಲ್ಪ ಬಾಡಿ ಹೀಟ್ ಆಯಿತು ಅಂತೇಳಿ ಅಂದರೆ ಇವಾಗ ಸೆಕೆ ಅದು ಜಾಸ್ತಿ ಅಲ್ರಿಪ್ಪ, ಹಾಗಾಗಿ ಸ್ವಲ್ಪ ತಂಪು ಹಂಗಾಗಲಿ ಅಂತಂದು ಮೆಂತೆ ಕಾಳ್ರಿ ರಾತ್ರಿ ನೆನೆ ಇಟ್ಟು ಈ ನೀರು ದೆಸಲಿನ ಕುಡಿದ್ಬಿಡ್ತೀನಿ ರೀ ನಾನು. ಅಂದರೆ ಆರೋಗ್ಯಕ್ಕೂ ಒಳ್ಳೇದಾಗುತ್ತೆ ಅಂತೇಳಂದು ಅವನ್ನ ನೆನೆ ಇಟ್ಟೀನಿ ರೀ. ಅದನ್ನು ಕುಡಿದ್ಬಿಟ್ಟು ಆಮೇಲೆ ಕಡೆ ಬಿಸಿನೀರು ಕುಡಿತೀನಿ ರೀ. ಬಾಂಡೆ ತೊಗೊಂಬಂದಾರಿಪ್ಪ.
ಹ್ಞೂ.
ನಾನು ಚೌಚೌ ಬಾತ್ ಮಾಡ್ತೀನಿ ಇವತ್ತು.
ಚೌಚೌ ಬಾತ್.
ಉಪ್ಪಿಟ್ಟು ಶೀರಾ ಮಾಡ್ತೀನಿ ನಾಷ್ಟಾಕ.
ಉಪ್ಪಿಟ್ಟು ಶೀರಾ.
ಹಾಂ, ಇವತ್ತು ಸ್ಪೆಷಲ್.
ಹ್ಞೂ.
ಮಸ್ತ್ ಆಗುತ್ತೆ ಅದು ಚೌಚೌ ಬಾತ್. ಭಾಳ ದಿನ ಆಗೈತೆಲ್ಲ ಮಾಡಿಲ್ಲ, ಹಾಗಾಗಿ ಮಾಡ್ತೀನಿ. ಅಯ್ಯೋ ಅಮ್ಮ, ಅಂಬ್ಲಿ ಮಾಡ್ಬೇಕಂತ್ರಿ. ಇದು ರಾಗಿ ಹಿಟ್ಟಿನ ಮಾಡ್ಲಿ ಅಮ್ಮ?
ಜೋಳದ
ಜೋಳ ಹಿಟ್ಟಿನ ಮಾಡಿದ್ರೆ ಉಪ್ಪಿಟ್ಟು ಮಾಡಕತ್ತಿದ್ದೆ ರೀ, ಉಪ್ಪಿಟ್ಟು ಮಾಡಕತ್ತಿದ್ದಮ್ಮ. ಹ್ಞೂ ರೀ, ಚೌಚೌ ಬಾತ್ ಮಾಡತ್ತೀನಿ, ಚೌಚೌ ಬಾತ್ ಮಾಡ್ಬೇಕಂತ.
ಹ್ಞೂ.
ಇಲ್ಲಿ ಉಪ್ಪಿಟ್ಟು ಅಳಿಬಿಡನ್ರಿ. ಆಮೇಲೆ ಕಡೆ ಇದನ್ನು ಮಾಡ್ತೀನಿ, ಶೀರಾ, ಕೇಸರಿ ಬಾತ್ ಅಂತಾರಲ್ರಿ, ನಮ್ಮ ಕಡೆ ಶೀರಾ ಅಂತೀವಿ ನಾವು, ಅದನ್ನು ಮಾಡ್ತೀನಿ ರೀ. ಇಲ್ಲೇ ಒಂದು ಡಬ್ರಿ ಕಾಯಕಿಟ್ಟೀನಿ ರೀ ನಾನು ಬಾಳ್ಗಿನ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕ್ಕೊಂಡು ರವೆ ಹೆಂಗೆ ಹುರಿಬೇಕಂತ ಹೇಳಿದ್ರೆ ಅದ್ರೊಳಗಿಂತ ಘಮ ಬರ್ಬೇಕು ರೀ, ಪರಿಮಳ ಬರ್ಬೇಕು. ಆ ಥರ ನಾವು ರವೆ ಹುರ್ಕೋಬೇಕಾಗತ್ತೆ ರೀ ಶೀರಾ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಸ್ಟೈಲ್ ಒಳಗೆ ರೀ. ಹಂಗೆ ರವೆ ಹುರ್ಕೊತೀನಿ ರೀ. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ರವೆ ಹುರ್ಕೊಂಬಿಡಣ ರೀ. ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ ರೀ. ಇಲ್ಲಿ ನೋಡ್ರಿ, ಅದ ಪಾತ್ರೆ ಒಳಗೆ ತುಪ್ಪ ಕಾಯ್ಕಿಟ್ಟಿದ್ದೆ ರೀ, ನೀರು ಹಾಕಿದೆ, ಏಲಕ್ಕಿ ಕಾಯಿ ಲವಂಗ ಹಾಕೀನಿ ರೀ. ಇದು ಸ್ವಲ್ಪ ನೀರು ಕುದಿ ಬರೋವರೆಗೂ ವೇಟ್ ಮಾಡೋಣ ರೀ. ಆಮೇಲೆ ಕಡೆ ರವೆ ಹಾಕಿ ಅಳ್ಳಿ ಬಿಡ ಮುಂದೆ ಸಕ್ಕರೆ ಹಾಕ್ಬೇಕು ರೀ. ಮತ್ತು ಇನ್ನೊಂದು, ನಾನು ಕಲರ್ ಗಿಲರ್ ಏನು ಹಾಕಿಲ್ಲ ರೀ. ಬೇಕಂದ್ರೆ ಒಂದು ಸ್ವಲ್ಪ ಕೇಸರ್ ಹಾಕೋಬೋದು ರೀ ಇದ್ರೊಳಗೆ, ಇಲ್ಲ ಅಂತಂದ್ರೆ ಇಲ್ಲ ರೀ. ನಾನೇನು ಯೂಸ್ ಮಾಡಿಲ್ಲ. ಇಲ್ಲಿ ನೋಡ್ರಿ, ನೀರು ಕುದಿಯಾಕತ್ತೈತ್ರಿ, ರವೆ ಹಾಕಿ ಮಿಕ್ಸ್ ಮಾಡಿದೆ ನನಗೆ. ಇದು ಫುಲ್ ಎಲ್ಲ ನೀರೆಲ್ಲ ಹೋಗಿದ ಮೇಲೆ ಸಕ್ಕರೆ ಹಾಕ್ಬೇಕು ರೀ. ಇಲ್ಲಿ ನೋಡ್ರಿ, ಇವಾಗೆಲ್ಲ ನೀರು ಹೋದು ಸಕ್ಕರೆ ರೀ. ಸಕ್ಕರೆ ಹಾಕೊಂಬಿಡ್ರಿ, ಒಂದು ಅರ್ಧ ಕಟ್ಟನಷ್ಟು ಸಕ್ಕರೆ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ತೀನಿ ರೀ. ಈಗ ಇಲ್ಲಿ ನೋಡ್ರಿ, ಸಕ್ಕರೆ ಹಾಕಿದೆ ನಾನು. ಸಕ್ಕರೆ ಹಾಕಿದ ತಕ್ಷಣ ನೀರು ನೀರದಂಗೆ ಆಗುತ್ತೆ ರೀ. ಸ್ವಲ್ಪ ಸ್ಲೋ ಇದು ಇಟ್ಟು ಫ್ಲೇಮ್ ಇಟ್ಟು ಸ್ವಲ್ಪ ತುಪ್ಪ ಹಾಕಿ ಅಳಿಬಿಟ್ಬಿಡಣ ರೀ. ಹಲ್ವಾ ತಿಂದಂಗೆ ಆಕೈತ್ರಿ ಶೀರಾ.
ರೆಡಿ ಆಯ್ತು ಮಮ್ಮಿ ಉಪ್ಪಿಟ್ಟು ಶೀರಾ.
ಉಪ್ಪಿಟ್ಟು ಶೀರಾ ರೆಡಿ ಆಯ್ತು ನೋಡಮ್ಮ. ಅದು ಉಪ್ಪಿಟ್ಟು, ಇದು ಶೀರಾ ಹಾಕಿ ಕೊಡ್ತೀನಿ ಇಲ್ಲಿ. ಮತ್ತು ಅದ್ರೆಲ್ಲ ಮಿಕ್ಸ್ ಆಗ್ಬಾರ್ದಲ್ಲ, ಅದ್ರ ಸಂಬಂಧ ಹಾಕೊಂಡು ಇದು ಅಜ್ಜಿ ಕೊಡೋಣ.
ಹ್ಞೂ.
ಇವಾಗ ನಾನು ನಾಷ್ಟ ಮಾಡ್ತೀನಿ ರೀ. ಇವಾಗ ನೋಡ್ರಿ, ನಮ್ಮ ಮನೆಯವರು ಹಾಲಿನ ಪ್ಯಾಕೆಟ್ ಒಂದು ಏಳು ಎಂಟನ ಹಾಲಿನ ಪ್ಯಾಕೆಟ್ ಅದಾವ್ರಿ. ಆಮೇಲೆ ಕಡೆ ಮೊಸರಿನ ಪ್ಯಾಕೆಟ್ ತೊಗೊಂಬಂದಾರಿ. ಅವೆಲ್ಲ ತೊಗೊಂಬಂದಾರ. ಅವನ್ನೆಲ್ಲ ಹಂಗೆ ಇಟ್ವಿ ಅಂತ ಹೇಳಿದ್ರೆ ಕೆಡುವಂಥ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಸ್ವಲ್ಪ ಕ್ಲೀನಾಗಿ ಮೊದಲು ಫ್ರಿಜ್ಜನ್ನು ತೊಳಿಬೇಕ್ರಿ ನಾನು. ಅಲ್ಲಿ ಮತ್ತು ಒಂದು ವಾರದ ಮ್ಯಾಗ ಆತೇನ ಫ್ರಿಜ್ಜ ತೊಳೆದಿಲ್ಲ ರೀ. ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಕಡೆ ಅವನ್ನ ಹಾಲು ಅಷ್ಟು ಪ್ಯಾಕೆಟ್ ಅದಾವ ಅಂತ ಹೇಳಿದ್ರೆ ಫ್ರಿಜ್ಜರ್ನೊಳಗೆ ಇಟ್ರೆ ಹಾಲು ಕೆಡಂಗಿಲ್ಲ ರೀ. ಹಾಗಾಗಿ ಅವ್ನ ಸ್ವಲ್ಪ ತೊಳೆದು ಪ್ಯಾಕೆಟ್ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಕಡೆ ಇದನ್ನೆಲ್ಲ ತೊಳ್ಕೊಂಡ್ಬಿಟ್ಟು ಇಡ್ತೀನಿ ರೀ ಅವ್ನು. ಬ್ಲೌಸ್ ಹೊಲ್ಯಾಕತ್ತಿಮ್ಮ? ನಿನ್ನೆ ಕಟ್ ಮಾಡಿದ್ರಿ ಒಂದು ಬ್ಲೌಸ್ ಹೊಲ್ಯಾಕತ್ಲೇನ್ರಿ. ನಮ್ಮ ಕಡೆ ಅಂತೂ ವಿಪರೀತ ಬಿಸಿಲು ರೀ, ವಿಪರೀತ ಝಳ. ಫ್ಯಾನ್ ಇದ್ರೆ ಜೀವನ ಏನಪ್ಪ ಅನ್ನೋ ಅಷ್ಟು ಸೆಕಿಗೆ ಆಗಾಕತೈತಿ, ಬಿಸಿಲು ಆಕೈತಿ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಇವಾಗ ಹಾಲು ಜಗ್ಗೋದ್ರಿ ನಮ್ಮ ಮನೆಯೊಳಗೆ ಪ್ಯಾಕೆಟ್, ಒಂದು ಪ್ಯಾಕೆಟ್ ಹಾಲು ತೊಗೊಂಡು ಕುಲ್ಫಿ ಮಾಡಿಟ್ಬಿಡ್ತೀನಿ ರೀ. ಥಂಡ ಥಂಡ ಕುಲ್ಫಿ ಕೂಡ ಅದು ಅರ್ಧ ತಾಸನೇ ತಿನ್ನಾಕ ಬರಂಗಿಲ್ಲ ರೀ. ಅದು ಒಂದಿನ ಇಡ್ಲೇಬೇಕು ರೀ ಫ್ರಿಜ್ಜರ್ ಒಳಗೆ ರೀ. ಹಾಗಾಗಿ ಇವತ್ತು ಮಾಡಿ ನಾಳೆ ತಿನ್ಬೋದು. ಅದನ್ನ ಮಾಡ್ತೀನಿ ರೀ ಇವತ್ತು ರೆಸಿಪಿ ನಾನು ಮಾಡ್ಲ್ಯಾ ರೀ ಅದನ್ನ? ಕುಲ್ಫಿ ಮಾಡೋಕೆ ಏನೇನು ಬೇಕಪ್ಪ ಅಂತ ಹೇಳಿದ್ರೆ ಅರ್ಧ ಲೀಟ್ರ್ ಹಾಲು ತೊಗೊಂಡಿನಿ ನಾನು. ಆಮೇಲೆ ಕಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮು, ಆಮೇಲೆ ಕಡೆ ಕಾಜು, ಪಿಸ್ತಾ ರೀ. ಮತ್ತು ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ನಾನು ಇಷ್ಟು ತೊಗೊಂಡೀನಿ ರೀ ಅರ್ಧ ಲೀಟ್ರ್ ಹಾಲಿಗೆ ಅಂತ ಹೇಳಂದ್ರೆ. ಸ್ವಲ್ಪ ಸಕ್ಕರೆ, ಆಮೇಲೆ ಕಡೆ ಕಸ್ಟರ್ಡ್. ಕಸ್ಟರ್ಡ್ ಅಂತೂ ಇರಲೇಬೇಕು, ನಾವು ಕುಲ್ಫಿ ಮಾಡಾಕತ್ತೀವಿ, ಐಸ್ ಕ್ರೀಮ್ ಮಾಡಾಕತ್ತೀವಿ ಅಂತ ಹೇಳಿದ್ರೆ. ಹಾಗಾಗಿ ಈಗ ಕಸ್ಟರ್ಡ್ ಇಷ್ಟೆಲ್ಲ ನಮ್ಗೆ ಕುಲ್ಫಿ ಮಾಡೋಕೆ ಸಾಮಗ್ರಿಗಳು ಬೇಕ್ರಿ. ಈಗ ಫಸ್ಟಿಗೆ ಏನು ಮಾಡೋಣಪ್ಪ ಅಂದ್ರೆ ಇವು ಡ್ರೈ ಫ್ರೂಟ್ಸ್ ಎಲ್ಲನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಬಿಡಣ ರೀ.
ಇಲ್ಲಿ ನೋಡ್ರಿ, ಇವಾಗ ನಾನು ಮಿಕ್ಸಿ ಮಾಡ್ಕೊಂಬಂದೆ. ಸ್ವಲ್ಪ ಬಿಟ್ಟೇನಿದೆ ಅಂದ್ರೆ ಎಲ್ಲ
ದರ್ದರ ಇರ್ಬೇಕು ಒಂದು ಸ್ವಲ್ಪ ಅದು.
ಚೆನ್ನಾಗೈತಿ.
ಅದೊಂದು ಸ್ವಲ್ಪ ದರ್ದರ ಇತ್ತಂದ್ರೆ ಚಲೋ.
ಹಾಲು ಕಾಯ್ಕಿಟ್ಟಿ ಮಮ್ಮಿ?
ಹಾಂ, ಹಾಲು ಕಾಯ್ಕಿಟ್ಟಿನಿ. ಇದು ಇಲ್ಲಿ ಕಸ್ಟರ್ಡ್ ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು 3 ಟೀ ಸ್ಪೂನ್ ಅಷ್ಟ. ಇದ್ರಾಗ ಗಂಟು ಇರ್ಲಾರ್ದಂಗೆ ಕೈ ಆಡ್ಬೇಕಮ್ಮದು, ಇಲ್ಲ ತಂದು ಪೂರ ಎಲ್ಲ ಹಾಳು ಮಾಡ್ಬಿಡತ್ತೆ. ಮತ್ತು ಒಂದು ಸ್ವಲ್ಪ ಗಂಟು ಇತ್ತಂದ್ರೆ ಅದ್ರೊಳಗೆ ಹಂಗೆ ಸ್ವಲ್ಪನೂ ಗಂಟು ಇರ್ಲಾರ್ದಂಗೆ ಕೈ ಆಡಿ ಇಟ್ಕೋಬೇಕು ಮನ ಅದನ್ನ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಸಕ್ಕರೆ ಹಾಕೊಂಬಿಡೋಣ ಅದ್ರೊಳಗೆ, ಹಾಲಿನೊಳಗೆ ಸಕ್ಕರೆ ಹಾಕೊಂಡು ಈ ಥರ ಮಿಕ್ಸ್ ಮಾಡೋಣ. ತಳ ಹಿಡಿದೈತಿ, ಕೈ ಆಡ್ಕೊಂತಾನೆ ಇರ್ಬೇಕು ಅದನ್ನ.
ಸಕ್ಕರೆ ಕರಗ್ತು ಮಮ್ಮಿ?
ಹ್ಞೂ, ಕರೆಕ್ಟಮ್ಮ.
ಸೈಡ್ ಹತ್ತತೈತಲ್ಲಿ.
ಹೌದು, ಇದು ಸ್ಟೀಲಿನ ಪಾತ್ರೆ ಹಂಗೆ ಬಿಡಮ್ಮ ಇದು. ಈಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಸ್ಲೋ ಇಡೋಣ. ಉರಿ ಸ್ಲೋ ಇಟ್ಟು ಸ್ವಲ್ಪ ಚಲೋ ಪಳ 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 ಅಂತ ಅಂದು ಹಾಲು ಕುದಿಬೇಕಮ್ಮ ಇವು. ಅಂದ್ರೆ
ಅರ್ಶಿ ಯಾವಾಗ ಬರ್ತಾ ಅಂತ?
ಅರ್ಶಿಯ? ಅರ್ಶಿಯ ಕರೆದೆ ನಾನು ನಿನ್ನೆ ನೈಟ್ ಹೋಗಿದ್ದೆ ನಾನು ಅಲ್ಲಿ ಇದಕ್ಕೆ ತಾಜ್ನಗರಕ್ಕೆ ಹೋಗಿ ಹಂಗೆ ಸುಮ್ಮನೆ ವಾಪಸ್ ಬಂದ್ಬಿಟ್ಟೆ ನಾನು. ಹೋಗಿನಿ, ಹೋಗಿದ್ಮೇಲೆ ಅಲ್ಲಿ ಫೋನ್ ಬಿಟ್ಟು ಹೋಗಿದ್ದು ನೆನಪಾಗೈತೆ. ನಾನು ಫೋನ ತೊಗೊಂಡೋಗಿಲ್ಲ ನಾನು ಅಲ್ಲಿ. ಇಲ್ಲಿ ಚಾರ್ಜ್ ಹಾಕಿನಿ, ಅಲ್ಲಿ ಹೋಗಿನಿ. ಹಂಗೆ ಸುಮ್ಮನೆ ಹೋಗಿ ಬಂದೆ. ಏನು ಅರ್ಶಿಯ ಬರ್ತೀನ ಅಂತಂದೆ. ಅವ್ರ ದೊಡ್ಡವ ಇರ್ಲೋಗಿ ಹೋಗಿ ಇದು ಮಾಡಕತ್ತ, ಸುಮ್ಮನೆ ಹೋಗಂತಂದ. ಬಂದೆ ನಾನು.
ಇಲ್ಲಿ ನೋಡ್ರಿ, ಹಾಲು ಕುದಿಯಾಕತ್ತಾವ. ಇವಾಗ ಏನು ಹಾಕೋಣಪ್ಪ ಅಂದ್ರೆ ಡ್ರೈ ಫ್ರೂಟ್ಸ್ ಇತ್ತಲ್ರಿ, ಅದನ್ನ ಹಾಕೊಂಬಿಡಣ್ರಿ. ಹಾಕೊಂಡು ಚಲೋ ಮಿಕ್ಸ್ ಮಾಡೋಣ್ರಿ. ಈಗ ಒಂದು ಕುದಿ ಕುದಿಲ್ರಿ ಅದು. ಈಗ ಮಿಲ್ಕ್ ಪೌಡ್ರ್ ಹಾಕೊಂಬಿಡಣ್ರಿ. ಇದು ಮಿಲ್ಕ್ ಪೌಡ್ರ್ ಅಲ್ರಿಪ್ಪ, ಕಸ್ಟರ್ಡ್ ಪೌಡ್ರ್ ಮಿಕ್ಸ್ ಮಾಡಿದ್ದು ಹಾಕೊಂಬಿಡಣ್ರಿ. ಹಾಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಕುದಿಸಿ ಕುದಿಸಿ ಗಟ್ಟಿ ಆಗ್ಬೇಕ್ರಿ ಇದು. ಅಲ್ಲಿವರೆಗೂ ನಾವು ಲೋ ಫ್ಲೇಮ್ ಒಳಗೆ ಕುದಿಸ್ಕೊಳ್ಳೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಅಗ್ದಿ ಸ್ಲೋ ಇಟ್ಕೊಂಡಿನಿ ರೀ ನಾನು ಉರಿ ರೀ. ಸ್ಲೋ ಇಟ್ಕೊಂಡು ಈ ಥರ ಕೈ ಆಡತ್ತೀನಿ ರೀ. ಯಾಕಂದ್ರೆ ಕಸ್ಟರ್ಡ್ ಪೌಡ್ರ್ ಹಾಕಿದ ಮೇಲೆ ಅದು ತಳ ಹಿಡಿದೈತ್ರಿ. ತಳ ಹಿಡಿಯಕ್ಕೆ ಬಿಡಬಾರ್ದ್ರಿ ನಾವು. ಹಾಗಾಗಿ ಕೈ ಆಡ್ಕೊಂತಾನೆ ಇರ್ಬೇಕು ರೀ. ಇನ್ನೊಂದು 5 ನಿಮಿಷ ಕುದಿಲ್ರಿ ಅದು. ಚೆನ್ನಾಗಿ ಕುತ್ತು ಅಂತ ಹೇಳಿದ್ರೆ ಇದಾದಂಗೆ ಆಗುತ್ತೆ ರೀ ಅದು. ಮೇಣ ಅಂತಾರ್ರಿ, ಮೇಣ ಆದಂಗೆ ಆಗುತ್ತೆ. ಆವಾಗ ತಣ್ಣಗೆ ಇಟ್ಬಿಡಕ್ಕೆ ಬರ್ತೈತ್ರಿ ಸ್ವಲ್ಪ ಹೊತ್ತು. ಈ ಥರ ಕೈ ಆಡ್ಬೇಕು ರೀ. ಇವಾಗ ನೋಡ್ರಿ, ಇಷ್ಟು ನಮ್ಗೆ ತಿಕ್ನೆಸ್ ಬಂದ್ರೆ ಸಾಕ್ರಿ, ಇಷ್ಟು ಗಟ್ಟಿ ಆತಂದ್ರೆ. ಈಗ ಏನು ಮಾಡೋಣ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ತಣ್ಣಗೆ ಇಟ್ಬಿಡಣ್ರಿ. ಕಡೆಗೆ ಇಳಿಸಿ.
ಹಿಂಗ ತಿನ್ನಕನ ಮಸ್ತ್ ಅನಿಸ್ತದ ಮಮ್ಮಿ ಇದು.
ಹೌದು, ರುಚಿ ಆಗತ್ತೆ. ಮಲೈ ತಿಂದಂಗೆ ಆಕೈತಿ, ಭಾಳ ಟೇಸ್ಟ್ ಇರ್ತೈತಿ. ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಟ್ಕೊಂಡು ಹಂಗೆ ಸುಮ್ಮನೆ ತಿಂದುಬಿಟ್ರೂ ಅಷ್ಟು ಟೇಸ್ಟ್ ಇರ್ತೈತೆ ಮನೆ.
ಬರಕೈತಿ.
ಹೌದು, ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ.
ಮಮ್ಮಿ, ಇವತ್ತು ಅಮ್ಮಂದು ಬರ್ತಡೇ ಐತಿ.
ಹೌದು, ಸ್ವಲ್ಪ ಇದನ್ನ ಇಟ್ಟದ್ಲಲ್ಲ, ಸ್ಟೇಟಸ್ ಇಟ್ಟದ್ಲ, ನನಗೆ ಗೊತ್ತೇನೇ ಇಲ್ಲ.
ಸ್ಟೇಟಸ್.
ಓಕೆ ಅಮ್ಮ, ನಮ್ಮ ಕಡೆಯಿಂದ ನಮ್ಮ ಅಮ್ಮಗ ವಿಶ್ ಹ್ಯಾಪಿ ಬರ್ತ್ಡೇ ರೀ. ಆಕಿ 100 ಕಾಲ ಚೆನ್ನಾಗಿ ನಗನಗ್ತಾ ಇರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಹ್ಯಾಪಿ ಬರ್ತ್ಡೇ ಅಮ್ಮು.
ನಾನು ಹೇಳ್ತೇನೆ ತಡಿವಾ. ಹ್ಯಾಪಿ ಬರ್ತ್ಡೇ ಅಮ್ಮು.
ಏನು ಮಾಡಕತ್ತೀರಿಪ್ಪ?
ಹಪ್ಪಳ.
ಹಪ್ಪಳ ಕರ್ಕೊಳತ್ತೀನಿ. ನಂಗೊಂದು ಕರಿಮ.
ಹ್ಞೂ ಸರಿ.
ಹಾಂ, ಇದು ತಣ್ಣಗಾತನ?
ತಣ್ಣಗಾಗೈತಿ.
ತಣ್ಣಗೈತೆ. ಮತ್ತೆ ಹಾಕಂಬ ಮನ್ನ ಫ್ರಿಜ್ಜರ್ ಒಳಗೆ ಇಟ್ಬಿಟ್ಟಿವಿ ಅಂದ್ರೆ ಸಂಜೆ ಮಟ್ಟ ಅಂದ್ರೆ ಹಾಕೋ ನೋಡೋಣ.
ಹ್ಞೂ ಹ್ಞೂ
ರಾತ್ರಿಗೆ ತಿನ್ನಾಕ ಬರ್ತಾವ.
ರಾತ್ರಿಗೆ
ಆಗದ ಇಲ್ಲೇ ಅವು ಗಟ್ಟಿ. ಹಾಲಂತ ಹಾಲು ಫ್ರಿಜರ್ ಒಳಗೆ ಇಟ್ನಿ ಅಂದ್ರೆ ಗಟ್ಟಿಯಾಗಿ ಹಾಲು. ಮತ್ತೆ ಹೊಳ್ಳಿ ನೀರ್ನಾಗ ಇಡ್ಬೇಕು.
ಹಾಂ,
ಇವು ಯಾಕೆ ಗಟ್ಟಿ ಆಗಲ್ಲ ಏನ ಜಲ್ದಿ?
ಹೇಳ್ಬೇಕೇನವ.
ಹ್ಞೂ.
ಅದು ಒಂದ್ಸಲ ಮಿಕ್ಸ್ ಇದು ಫಸ್ಟ್ ಡಬ್ಬ್ಯಾಗ ಹಾಕ್ಬೇಕದ.
ಹಾಂ.
ಹಾಕಿ ಆಮೇಲೆ ಸ್ವಲ್ಪ ಐಸ್ ಹಾಕ್ಬೇಕ.
ಹ್ಞೂ.
ಆಮೇಲೆ ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಅದ್ರೊಳಗೆ ಹಾಕ್ಬೇಕದ ಅದು.
ಹೌದನ?
ಹ್ಞೂ
ನಮ್ಮ ನಾವು ಹಂಗೆ ಹಾಕಿಡಮ್ಮ ನೋಡೋಣ. ಹಾಕ್ಲೆ?
ಹ್ಞೂ.
ಹ್ಞೂ. ಇಲ್ಲಿ ನೋಡ್ರಿ, ನಮ್ಮ ಮಾರಿಪ ಊಟ ಮಾಡಮಟ್ಟ ಅಂದ್ರೆ ಹೆಂಗೆ ಗಟ್ಟಿ ಆತ್ರಿ ಅದು.
ಇದ್ರೊಳಗೆ ಗಟ್ಟಾಕೈತಿ, ಅದ್ರೊಳಗೆ ಗಟ್ಟಾಗಲ್ಲ ನೋಡು ಮಮ್ಮಿ.
ಫ್ಯಾನ್ ಒಂದು ಹಚ್ಚಿಬಿಟ್ಟದ್ನ. ಹಾಂ.
ಇದ್ರೊಳಗೆ ಗಟ್ಟಾಗೈತಿ, ಇದ್ರೊಳಗೆ ಗಟ್ಟನೇ ಆಗಲ್ಲ ಅದು.
ಹ್ಞೂ, ಆಗತ್ತಾಗತ್ತೆ. ಚಲೋ ಮಿಕ್ಸ್ ಮಾಡ್ಕೊಳ ಒಂದು ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕಿಡೋಣ.
ಹ್ಞೂ
ಫ್ರಿಜ್ಜರ್ ಒಳಗೆ ಇಟ್ಬಿಡ, ಹೌದಿಲ್ಲ?
ಹ್ಞೂ.
ಈಕಿ ಇದ್ರೊಳಗೆ ಹಾಕನ್ನಂತ ಅಡಿಪಿಲ್ಲ. Is cup ಅದಾವ್ರಿ ಇಲ್ಲಿ. ಇದ್ರೊಳಗೆ ಹಾಕಮ್ಮಿ ಅಂತ ಅವಕ್ಕೆ ಮತ್ತೆ ಮುಚ್ಚಳ ಇಲ್ಲ, ಇವಕ್ಕೆ ಕವರ್ ಇಲ್ಲ ಅವಕ್ಕೆ. ಮತ್ತೆ ಮ್ಯಾಲೆ ಮುಚ್ಚಾರ ಆಗಿಪ್ಪ.
ಇದ್ರೊಳಗೆ ಹಾಕ್ಬಿಡಿರ್ರಿ.
ಹ್ಞೂ, ಅದಕ್ಕೆ ಹಾಕಣ ಇದ್ರೊಳಗೆ.
ತೆಗಿ.
ಚಮಚ ನೋಡಂಗೆ ಅದಾವ.
ಅಷ್ಟು ಹಾಕು ಮಮ್ಮಿ,
ಹ್ಞೂ, ಹಾಕ್ತೀನಿ.
ಸ್ವಲ್ಪ ಸ್ವಲ್ಪ ಹಾಕು.
ಹ್ಞೂ, ಕಡೆಗೆ ಬಿಡಾಕತ್ತಾನ.
ತಗೋ. ಹಾಕಿದ್ದಿ ಮಮ್ಮಿ?
ಹಾಕಿದ್ದೀನಿ, ಈಗ ಮುಚ್ಚಿಟ್ಬಿಡ.
ತಿಕ್ಕಿದಾಗ.
ಸೀದಾ ನಡಕ್ಕೆ ಹಿಂಗೆ ನಡಕ. ನೋಡ.
ಹ್ಞೂ.
ಆರಿಫಾ, ಕುಲ್ಫಿ ಅಂತ ಹಾಕಿಟ್ಟಿನಿ.
ಹ್ಞೂ.
ಹಾಂ, ಇಡು ನೋಡೋಣ, ನಾಳೆವರೆಗೂ ವೇಟ್ ಮಾಡೋಣ. ಹಾಂ, ಆಗ್ತಾವ ಏನೋ ಅಂತ ಹೇಳೋದು.
ಹ್ಞೂ ಹ್ಞೂ.
ಆಗ್ತಾವಮ್ಮ ಇವು, ಗ್ಯಾರಂಟಿ ಆಗ್ತಾವ. ನೋಡ್ಬೇಕಂದ್ರೆ ನಾಳೆ ಬೆಳಿಗ್ಗೆ ಇಲ್ಲ ಸಾಯಂಕಾಲದವರೆಗೆ ಆದರೂ ಆದ್ವ ಇವು.
ಆದ್ರೆ ಚಲೋ ಆಕೈತ, ಆಗ್ಲಿಲ್ಲ ಅಂದ್ರೆ ಚಲೋ ಆಕೈತಿ, ಹಂಗಾರ ತಿನ್ನಾಕ ಬರ್ತೈತಿ.
ಹ್ಞೂ, ಹಂಗತ್ತೀನಿ. ಮತ್ತೆ ಉಳಿದತ್ತ ಅದಕ್ಕೆ ಕಟೋರೊಳಗೆ ಹಾಕಿಟ್ಟಿನಿ. ಹ್ಞೂ.
ಹ್ಞೂ.
ಹ್ಞೂ, ಆರಿಫಾ ರೆಡಿ ಆದ್ಯಾ?
ಅದಾಗಂತ ನನ್ನ ಫೋನು.
ಏ ಆಸ್ಪತ್ರೆಗೆ ಹೋಗಿ ಬರ್ತೀರಮ್ಮ?
ಹ್ಞೂ, ಹಾಗೇನಿಲ್ಲ.
ಹ್ಞೂ, ಹೋಗಿ ಅದಾರಂತೇನ್ರಿ ಡಾಕ್ಟ್ರ? ನಿನ್ನೊಮ್ಮೆ ಹೋಗಿ ವಾಪಸ್ ಬಂದ್ರಿ?
ಹೋಗಿ ಬಂದ್ವಿ, ನಿನ್ 150 ರೂಪಾಯಿ ಹಾಕಿ ಬಂದ್ವಿ. ಇವತ್ತು ಅದಾರಂತ. ದೇವ್ರ ಪುಣ್ಯದಿದ್ದ ಇರ್ಲಿ, ಲಗುನ ತೋರಿಸ್ಕೊಂಡ್ ಬರ್ತಾನೆ.
ಅದಾರಂತ್ರಿ? ಹಾಂ ಹಾಂ, ಹೋಗಿ ಬರ್ರಿ ಹೋಗಿ ಬರ್ರಿ.
ಹ್ಞೂ, ಅದ್ರಾಗ ಒಂದು ಅರಿವಿ ಇತ್ತು.
ಎಲ್ಲ ಗುಳಿಗೆ ಅವನ್ನೆಲ್ಲ ತೊಗೊಂಡ್ರಿಲ್ಲ? ಮಧ್ಯಾಹ್ನ ಫೈಲ್ ತೊಗೊಂಡು ಯಾರಿಪ್ಪ?
ಹ್ಞೂ, ಪೈಲ ಅಲ್ಲೇ ಇತ್ತ ನಿನ್ನೆ.
ಹ್ಞೂ, ಇಲ್ಲ, ಅಲ್ಲೇ.
ಅಲ್ಲೇ ಇಟ್ಟು ಬಂದಿರ ಫೈಲ? ಹಾಂ ಹಾಂ, ಹೋಗ್ರಿ ಹಂಗ.
ಜಲ್ದಿನಾರ ಬಿಡ್ತಾರೇನೋ ಅಂದ್ರೆ.
ಹ್ಞೂ ಹ್ಞೂ, ಆಯಿತು. ಇಲ್ಲ ಅಲ್ಲೇ ಇಟ್ಕೊಂಡಿರ್ತಾರೆ ತಗೋರು.
ಹ್ಞೂ.
ಹೋಗಿ ಬರ್ತೀರಾ? ಮಳೆ ಮಾಡೋಂದಾಗೈತ್ವಾ.
ನಿನ್ನೆ ತಂದ್ರ ಮನ್ಯಾಗ.
ಹ್ಞೂ, ಕುಂದಿರ್ತೀನಿ. ನಾ ಏನು ಬರಾಕತ್ತಿಲ್ಲ ನಿಮ್ಮ ಹಿಂದಿಂದ ಓಡೋಡಿ. ಮಳೆ ಮಾಡಾಗೈತೆ ನೋಡು. ಇದು ಬ್ಲೌಸ್ ಅರ್ಧ ಮಾಡಿ ಹೋಗ್ಯಾಡ್ರಿಕಿ, ನಾನು ಕಂಟಿನ್ಯೂ ಮಾಡ್ತೀನಿ ಈಗ ಅದನ್ನ. ಇಲ್ಲಿ ನೋಡ್ರಿ, ಇವಾಗ ನೈಟ್ ಅಡುಗೆ ಅಂತಂದ್ರೆ ಬೀನ್ಸ್ ಹೆಚ್ಚಿಟ್ಟಿನಿ ನಾನು. ಹೋಗಿ ಬಂದ್ರು ದವಾಖಾನಿಗೆ?
ಹ್ಞೂ.
ಏನಂದ್ರೆ ಡಾಕ್ಟ್ರ್?
ಏನಿಲ್ಲ.
ಹ್ಞೂ, ಟ್ಯಾಬ್ಲೆಟ್ ದೂಸರ ಬೇರೆ ಕೊಟ್ರನ?
ಹ್ಞೂ.
ಹ್ಞೂ, ಇವು ಬೀನ್ಸ್ ಅವು ಹುರಿದ ಪಲ್ಯ ಮಾಡಿ ಬನ್ನಿ. ನಾನು ಇದಕ್ಕೆ ಹೋಗ್ಬರ್ತೀನಿ, ತರಕಾರಿಗೆ ಹೋಗ್ಬರ್ತೀನಿ.
ಹ್ಞೂ. ತರಕಾರಿ ತಗೊಂಬಂದಿ ಮಮ್ಮಿ?
ತೊಗೊಂಬನ್ನಿ ತರಕಾರಿ. ಮೂಲಂಗಿ ನೋಡಿ, ಕೊತ್ತಂಬರಿ ಇದ್ದಲ್ವ, ಹಾಗಾಗಿ ಕೊತ್ತಂಬರಿ, ಮೂಲಂಗಿ, ಆಮೇಲೆ ಕಡೆ ವಟಾಣಿ, ಹಸಿ ವಟಾಣಿ ಫ್ರಿಜ್ನಾಗ ಇಡ್ಬೇಕು ನಾವು ಅಷ್ಟು.
ಹ್ಞೂ.
ಉಳ್ಳಾಗಡ್ಡಿ ಇದ್ದು ತೊಗೊಂಬಂದೆ ನಾನು, ಮತ್ತೆ ಇರ್ಲಿ ಬಿಡು ಅಂತ ಹೇಳಂದು.
ಸಣ್ಣ ಉಳ್ಳಾಗಡ್ಡೆ ಎಲ್ಲ ಜಲ್ದಿ ಖಾಲಿ ಆಕಾವು.
ಸಣ್ಣ ನಮ್ಮ ಮೀಡಿಯಮ್ ಅದಾವ, ಭಾಳ ಸಣ್ಣ ಇಲ್ಲ ದೊಡ್ಡನಿಲ್ಲ.
ಟಮಾಟೆ ನಿಂತೇನು?
ಹಾಂ, ಟೊಮೆಟೊ ಇದ್ವಲ್ಲ, ಇದಾವ ನೋಡಿ ಟೊಮೆಟೊ ಹಣ್ಣು
ಟಮಾಟೆ. ಮತ್ತು ಅಷ್ಟೊಂದು ತೊಗೊಂಬಂದೇನು ಮತ್ತೆ?
ಮತ್ತೆ ತೊಗೊಂಬಂದೀನಿ.
ಎಲ್ಲ ವೇಸ್ಟ್ ಮಾಡೋದ ನಿಮಗೆ.
ಎಲ್ಲ ವೇಸ್ಟ್ ಆಗಲ್ಲ, ಫ್ರಿಜ್ನಾಗ ಇಟ್ಕೊಂಡು ಇಟ್ಟು ಏನು ವೇಸ್ಟ್ ಆಗಲ್ಲ. ಇಲ್ಲಿ ಊಟಕ್ಕೆ ಕೊಟ್ಟೆ ರೀ. ಆರಿಫನ ಅಮ್ಮನ ಊಟ ಮಾಡಕತ್ತಾರ. ಸಬ್ಸ್ಕ್ರೈಬರ್ಸ್ ಫೋನ್ ಬಂದೈತಿ, ಫೋನ್ನೇ ಮಾತಾಡಕತ್ತಾರ ರೀ ಅವ್ರು. ಏನು ಮಾಡಕತ್ತಿ ಆರಿಫ ಅವನ್ನ?
ಇವು ಐಸ್ ಕ್ರೀಮ್ ಆಗ್ಯಾವ ಇಲ್ಲಿ ನೋಡತ್ತಿದ್ದೆ.
ಹ್ಞೂ, ಆಗ್ಯಾವ ನೋಡು, ಗಟ್ಟಿಗ್ಯಾವ.
ಐಸ್ ಕ್ರೀಮ್ ಆಗೇ ಇಲ್ಲ ಇದ ನೋಡಿ.
ಅಯ್ಯ, ಹಂಗೆ ತೆಗಿಬಾರ್ದು ಮೊದಲು ಡಕ್ ಇದು ಅದ್ರ ಡಕ್ಕನ್ ಹಿಡಿದ ತೆಗಿಬೇಕು ಅವನ್ನ.
ಬರ
ಆ ಬಿಡು, ನಾಳೆ ಬೆಳಗ್ಗೆ ಬರ್ತಾವು, ನಾಳೆ ಬೆಳಗ್ಗೆ ಬರ್ತಾವ ಬಿಡವು.
ಆಗಿಲ್ಲ ಬಿಡು ಮಮ್ಮಿ ಇವು.
ಹಾಂ, ಅದ ನಾಳೆ ಬೆಳಿಗ್ಗೆ ಆಗ್ತಾವಮ್ಮ ಅವು.
ತಿನ್ನಾಕ ಟೇಸ್ಟ್.
ಟೇಸ್ಟ್ ಐತಿ. ನಾ ಬೆಳಿಗ್ಗೆ ಹಾಕೋ ಹಬ್ಬ ಬಂದ್ರೆ ಊಟ ಕೊಡ್ಬೇಕಂತ ಕೊಡಮ್. ಇಟ್ಬಿಡುವ ಫ್ರಿಜರ್ ಒಳಗೆ.
ರೈಸ್.